ಮಲಗ್ರ ನೀವು ಆರಾಮ್ ನಾಷ್ಟ ಗಿಷ್ಟ ಮಾಡ್ಬಾರ ಹೋಗ್ರಿ, ನಾ ನೋಡಕೋತೇನೆ. ಹಾಂ ಬರ್ರಿ, ಹೋಗಿ ಬರ್ರಿ. ಮಾಲಕಂತ್ರು ನಾಷ್ಟ ಮಾಡಕ್ ಹೋದ, ಈಗ ನಾ ಏನಾರ ಗದ್ಲ ಮಾಡ್ಬೇಕಲ್ಲ, ಏನ್ ಮಾಡ್ಲಿ? ಹಾ
ಏ ಜೋಬನ ಹೇಳುವಂತ ಕ್ಯಾಮರಾ ನೋಡ್ರಿ ಮ್ಯಾಗಲ್ಲೇ.
ಏನಿಲ್ರಿ ಮಾಲಕ್ರ, ಇದು ನೋಡಾಕತ್ತಿದ್ಯಾ ಫ್ರೆಶ್ ಐತಿಲ್ಲ ಅಂತೇಳಿ. ನಮಸ್ಕಾರ ರೀ ಮಾಲಕ್ರ, ನಾಷ್ಟ ಮುಗಿತಿಲ್ರಿ ನಿಮ್ದ?
ಇನ್ನೂ ಆಗಿಲ್ಲ ಬರ ಅಂತ ನೀನು.
ಹಾ ಬರ್ರಿ ಬರ್ರಿ.
ಮಂಜ ಚಾ ಕೊಳ್ಳನ್, ಚಾ ಚಾ
ಚಾ ಕೊಳ್ಳಿ ಕುಂದ್ರ ತಗೊಂಬರ್ತೇನೆ.
ಫುಲ್ ತಂಬ, ಫುಲ್ ಏನ ಫುಲ್.
ತಗೋ ಚಾ ತಗೋಣ, ತಗೋ ಚಾ ತಗೋ, ಹಿಡ್ಕೋ ಕೈಯಾಗ ಹಿಡ್ಕೋ. ಚಲೋ ಐತ್ ನೋಡಿ ಚಾ, ಏಕ ನಂಬರ್ ಮಾಡ್ಯಾನ, ಏಕ ನಂಬರ್ ಚಾ ಮಾಡ್ಯಾನ. ನಮಸ್ಕಾರ ರೀ ಮಂಜು ಸುಕರ, ಮತ್ತೆ ನಾನು ಆರಾಮದಿರಲ್ಲ? ಭಾಳ ದಿವ್ಸಕ್ ಬಂದಿರಿ.
ಹೌದು, ಸ್ವಲ್ಪ ಕೆಲಸ ಮೇಲೆ ಇದ್ದೆ. ಚಾ ಕೊಡು ಒಂದು.
ಹಾ ಬಂದ್ರಿ?
ಒಂದು ಇದು ಒಂದು ಕೊಡ.
ಹಾ ತಗೋರಿ, ತಗೋಣ.
ಏ ಏನು ಓಪನ್ ಆಗತ್ತಿಲ್ಲ ಅದು?
ಎಷ್ಟು ತೆಗ್ಯಾಕ ಬರ್ಲಿಲ್ಲಲ್ರಿ ನಿಮ್ಗ, ತಿಂದಿದ್ದೆಲ್ಲ ಹೇಳಿ ಇಡ್ತೀರಿ, ಅಲ್ಲೇ ಇಡ್ರಿ, ಇದಕ್ಕೂ ಅಲ್ಲೇ ಹಾಕೋರಿ.
ಏ ಮತ್ತೆ ಎಲ್ಲಿ ಹೋಗಿದ್ರಿ?
ಅಣ್ಣ ಅಗರ್ಕ ಪ್ಲಾಸ್ಟಿಕ್ ಚೇರ್ ಐತದ, ಕೆಬಣದಲ್ಲ.
ಏ ಮುಂದೆ ಗಟ್ಟಿ ಐತಿ.
ಹಾ ಹಾ ಸೌಕಾಸ ಕಾಲ್ ತಳಗಿಡು ಮಾರ. ಹಾ ಈಗ ಕುಡಿ ಚಾ. ಹಾ ಮಂಚ ಅಲ್ಲೋ ಮಾರ, ಬ್ಯಾರೇನೋ ಅದಾನ.
ಇದೊಂದು ಬಿಸ್ಕೆಟ್ ಕೊಡು.
ತಿಂದಿ ಅಣ್ಣ ಅದ ಒಂದ ತುತ್ತಿರ್ಬೋದು ನೀನು.
ಏ ಕೊಡು ಮಾರ.
ಓ ಥೂ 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 ಥೂ, ಸಣ್ಣ ಅಣಿ ಮರಿ ಆಗತ್ ನೋಡಪ್ಪ. ಮೊದಲ ಎಟ್ಟ ತೆಳಗಿದ್ದ, ಈಗ ಯಾವ ಊರಿಗೆ ಹೋಗ್ಯಾನೋ ಯಾರಿಗ್ ಗೊತ್ತ. ಹೋಗಿ ದಪ್ಪ ಆಗಿ ಬಂದ ನೋಡ ಅವನು. ಮತ್ತ ಬಂದ ಅಲ್ಲಿ ಕಡೆ ನಾ ಕೊಟ್ಟೆ. ತಗೋ.
ಕೆಲಸ ಮಾಡ.
ಆ ತಡಿ ತಡಿ, ಆ ಮೊದಲ್ ತಿಂದಾರ ತಿನ್ನದ. ಹಾ, ಒಂದೊಂದ್ ಬೇಕಾ ಡಬ್ಬಿನ ಬೇಕಾ? ಒಂದೊಂದ ಪಾರ್ಸಲ್ ಮಾಡ್ಲಿ, ಇಲ್ಲೇ ಕೊಡ್ಲಿ? ಇಲ್ಲೇ ಕೊಡ್ಲಿ. ಆ ಡಬ್ಬಿ ಕೊಡ.
ಏನ್ ನೋಡಾಕ್ತಿಲಿ?
ಮೂರು ಹೊತ್ತಿಂದ ಒಂದ ಸತ ತಿಂದು ತಿಂದು ಹಿಂಗ ಆಗ್ಯಾನ ನೋಡ ಅವ. ಬಿಸ್ಕಿಟ್ ನೋಡಿ ಯಾ ಪರಿ ತಿನ್ನಕತ್ತಾನ. ಯಾರ ಮನುಷ್ಯ ಒಂದ್ ತಿಂತಾನ, ಇವ ಮೂರ್ ಮೂರ್ ನಾಲ್ಕ್ ನಾಲ್ಕ್ ತಿನ್ನಕತ್ತಾನ. ಇನ್ನೊಂದ್ ಕಪ್ ಬೇಕು ಚಾ? ಮನುಷ್ಯ ಅಲ್ಲಿ ಕನ್ಫರ್ಮ್ ಆತ, ಮನುಷ್ಯ ಅಲ್ಲ.
ಹಾ, ಎಷ್ಟಾತ್ಪ?
ನಿಮ್ದ್ರಿ ಅದು ನಾಲ್ಕು ಆರು ಆರು ಬಿಸ್ಕಿಟ್.
ಹ್ಞೂ ಹ್ಞೂ ಇದು ಹೋಗುಮರ ದಾರ್ಯಾಗ ತಿನ್ನಾಕ.
ಇದದ ಕೆಲ್ಸಾಕತ್ತೀರಿ? ಇದು ತಿಂತೀರಿ?
ನಾನು ಹೊಟ್ಟಿಲಿ ನೀ ಏನು ಹೇಳ್ತೀಯ? ನಿಂದು ಎಷ್ಟಾತದ ಹೇಳ.
ಇದು ಎರಡು ಅಲ್ರಿ, ಇದೊಂದ್ ತಗೊಂಡ್ ಬಿಡ್ರಿ.
ಹಾಂ, ಬೇಡ ಬೇಡ, ಹೇಳಕ್ ಜಾಗ ಇಲ್ಲ.
ನಾ ಹಿಡ್ಕೊಂಡ್ ಬರ್ತೇನೆ ನೋಡ್ರಿ, ಇಲ್ಲೊಂದ್ ಹಿಡ್ಕೊರಿ.
ಈಡು ಅಲ್ಲಿ. ಎಷ್ಟಾತ?
ಒಂದು ಇದು 650 ಆತ್ ನೋಡ್ರಿ.
ಇದು ಸ್ವಲ್ಪ ಕಡಿಮೆ ಅದಾವಿಲ್ಲ, ಅದು ಕಡಿಮೆ ಮಾಡೋಂಗಿಲ್ಲ.
600 ರೂಪಾಯಿ ಕೊಡ್ರಿ ಹೋಗ್ಲತ್ತ.
ತಗೋ ರೊಕ್ಕ.
ಹಾ,
ಒಂದು ಕೆಲಸ ಮಾಡಲ್ಲ, ಒಂದು ಸ್ಪ್ರೈಟ್ ಕೊಡ.
ಈಗ ರೀ, ಈಗ ಚಾ ಕುಡ್ದಿರಿ, ಕೂಲ್ ಡ್ರಿಂಕ್ಸ್ ಕುಡಿದ್ರ ಎಸಿಡಿಟಿ ಆಕತ್ ನೋಡ್ರಿ.
ಇಲ್ಲಿ ತಗೋ, ಅದ್ರೊಳಗೆ ಮುರ್ಕೊಂಡು ಕೊಡ.
ಕೊಡ್ಲಿ ರೀ?
ಹಾಂ, ಮತ್ತೆ
ತಗೋರಿ,
ಚಂದ ಐತಿ, ದೊಡ್ಡದು ಕೊಡು.
ದೊಡ್ಡದ್ ಕೊಳ್ಳಿ ರೀ.
ಹಾಂ, ಹ್ಞೂ ತಗೋ, ಚೇಂಜ್ ಕೊಡ.
ಬರಬ್ಬರಿ ಆತ್ರಿ.
ಇದಕ್ಕೆ 50.
ಹಾ ರೀ,
ಆ ತಗೋ, ಬರ್ಲಿ.
ಹಾ ರೀ.
ಏ ಪಟ್ ಪಟ್ ಬಾರ್ಲೇ ಟಕಳೆ.
ಏ ತಡಿಲಿ ಅಟ್ಟ, ಸ್ಲೋಲೆ ನಡಿ ಅಟ್ಟ. ಏ ಏನದಿಲ್ಲ.
ಅಣ್ಣ 4 ಕಪ್ ಚಾ. ಅಣ್ಣ ಪಾರ್ಸಲ್.
ಮೊದಲ ಹೇಳಕ್ ಬರೋದಿಲ್ಲ ಇಲ್ಲಿ.
ಏನದಿಲ್ಲಪ್ಪ, ಹೊಟ್ಟಿಗೆ ಅನ್ನ ತಿಂತೀಯ, ಎಗ್ ರೈಸ್ ತಿಂತೀಯ, ಮೊದ್ಲೇ ಹೇಳಕ್ ಬರುದಿಲ್ಲ ನಿನಗ.
ಲೇ, ಆ ಸಣ್ಣ ಹುಡುಗ ಬುದ್ಧಿ ಐತಿ, ನೀ ಎಲ್ಲಿಟ್ಟಿಲ್ಲ ಬುದ್ಧಿ? ಮೊದಲ ಹೇಳಕ್ ಬರೋದಿಲ್ಲ ನಿನಗ.
ತೋಣ ನೀ ಮತ್ ಪಟ್ನ ಎದ್ದು ಹೋಗಿ ಹಾಕಂತೇನ.
ತಾ 40 ರೂಪಾಯಿ ಪಟ್ಟಣ
ಅಣ್ಣ ಉದ್ರಿ ಹೇಳಣಪ್ಪ.
ಉದ್ರಿ ಅಲ್ಲಿ ಹೋದ ಸ್ವಲ್ಪ.
ಹ್ಮ್.
ಬಂದು ಕೊಡ್ತೇನಿ,
ಮತ್ ಬಂದ ಕೊಡ್ತಾನಲ್ಲ.
ನಾಳೆ ಕೊಡ್ತೇನಿ.
ನಾಳೆ ಕೊಡ್ತೇನಿ.
ನಂಬಿಕೆ ಇಲ್ಲ.
ನಂಬಿಕೆ ಇಲ್ಲ. ನಾಳೆ ಕೊಡ ಮಟ್ಟನು ಸಮಾಧಾನ ಇಲ್ಲ.
ಲೇ ಚೋಟ ಮೆಣಸಿನ್ಕಾಯಿ ಉದ್ರಿ ಕೊಡುದಿಲ್ಲ ಅಂತೇಳಿ ಬರ್ದನ್ನ, ನನಗ ಉಲ್ಟಾ ಹೇಳಾತಿರಲ್ ನೀವ.
ಏನೇನೋ ಬರ್ದಾನ ನೋಡ್ಲಿ ಎಲ್ಲಿ.
ಏನೇನೋ ಬರ್ದಿಲ್ಲ, ಉದ್ರಿ ಕೇಳಾಕ್ ಹೋಗ್ಬೇಡ ಅಂತೇಳಿ ಹೇಳೇ ಬಿಟ್ಟನಲ್ಲಿ. ಉದ್ರಿ ಕೊಡುದಿಲ್ಲ, ನಿಮ್ಮ ಅಪ್ಪಗ ಕರ್ಕೊಂಬೋಗು.
ಈಗ ಕೊಡೋಣ, ಏನಾಗಲ್ಲ.
ಏ ಕುಡುದಿಲ್ಲ ನಡ್ಲೆ.
ಏ ನಾಳೆ ಕೊಡ್ತೇವೆ ಅಂದಿಲ್ಲ ಕೊಡೋಣ.
ಏ ನಡ್ಲೆ ಕುಡುದಿಲ್ಲ. ಏ ಏ ಕರ್ಕೊಂಡ್ ಹೋಗ್ಲಿ ಅವಂಗ.
ಇಲ್ಲ
ಹಂಗಾಗುದಿಲ್ಲ.
ಲೇ
ತಗೊಂಡ್ ಅಂದ್ರ ಬಾಲೆ.
ಕೊಡ್ತಿಲ್ಲ, ಏನು ಹೋಗಿಲ್ಲ ತಳಗ. ಓಯ್ ಕೊಡ್ತಿಲ್ಲ,
ಏ ಕೊಡ್ತೇನ್ ಬಾ, ಕೊಡ್ತೇನ್ ಬಾ ಬಾ.
ಸುಮ್ಮನೆ ಕೊಡ್ಬೇಕ.
ಏ
ನಡ್ರಿ ನಡ್ಲೆ.
ಕೊಡೋಣ ನಾ ಕಚ್ಚ
ಏ ಕುಡುದಿಲ್ಲ ನಡ್ಲೆ ನಡ್ಲೆ.
ಕೊಡ್ಲ
ಏ ನಡ್ಲೆ ನಡ್ಲೆ ಸುಮ್ಮನೆ ನಡ್ಲೆ ನಡಿ.
ನಾವೇನ್ ಓಡಕ್ಕಣ ಕೊಡ್ಬೇಕಲ್ಲ.
ಏ ನಡ್ಲೆ ನಡ್ರಿ.
ಅಣ್ಣ, ಕೊಡು, ನಾವೆಲ್ಲಿ ಹೋಗುದ್ರ
ಏ ನಿಮ್ಮ ಅಪ್ಪ ಕರ್ಕೊಂಬ, ನಿಮ್ಮ ಅಪ್ಪ ಬೇಡ
ನಾ ಫೋನ್ ಪೇ ಮಾಡಿಸ್ತೇವು, ನಮ್ಮ ಅಪ್ಪನ ಕಡೆಯಿಂದ ಫೋನ್ ಪೇ ಮಾಡಿಸ್ತೇವು.
ಕೊಡ್ತಿಲ್ಲ ಅಣ್ಣ. ಏ ಅಣ್ಣ, ನಾ ಅಪ್ಪನ ಪಗಾರ ಆಗಿಲ್ಲ ಕೊಡು.
ತಮ್ಮ, ಕೊಡುದಿಲ್ಲ ಹೋಗ್ಲಿ ಉದ್ರಿ, ದಯವಿಟ್ಟು ಉದ್ರಿಯನ್ನು ಕೇಳಬೇಡ್ರಿ ಅಂತ ಹೇಳಿ ಬೋರ್ಡ ಹಾಕಿನಲ್ಲಿ ಹೋಗಿನ್ನ.
ಹಂಗಲ್ಲ ಅಣ್ಣ, ನಾ ಅಪ್ಪಂದ ಈಗ ಪಗಾರ ಆತಂತ ತಂದು ಕೊಟ್ಟ ಬಿಡ್ತೇನೆ ನಾನು ಹಿಂಗ.
ಬೇಡ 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 ಹೋಗು, ಬೇಡ ಬೇಡ ಹೋಗು, ರೊಕ್ಕ ತಗೊಂಬ ಕೊಡ್ತಾನೆ.
ಬಾಳ ಇಲ್ಲ, 10 ನಿಮಿಷ ಟೈಮ್. ಕೊಡುದಿಲ್ಲ, ಕೊಡುದಿಲ್ಲ.
ಇಲ್ಲ ಇಲ್ಲ
ಆ ಬಿಸಿ ಬಿಸಿ ಚಾ ತಗೊಂಡ್ ಹಾಕೋ.
ನಡ್ಲೆ.
ಬರ್ತಕಲೆ.
ಅಣ್ಣ ಅಣ್ಣ
ಏಯ್ ಲೌಡೆ ಕಬಲ್ ಅದಕ್ಲೇ ಸ್ವೀಟ್ ಬೀರ ಯಾರಿಗದ ನಿನಗ?
ಸ್ವೀಟ್ ಬೀರ್ ಐತಿ ನನಗಾರಪ್ಪ.
ಲೇ ಇನ್ನು ನೆಲ ಬಿಟ್ಟು ಮ್ಯಾಲೆ ಎದ್ದಿಲ್ಲ, ಸ್ವೀಟ್ ಬೀರ್ ಕೊಡಿ ಅವ.
ಅಣ್ಣ ಅದಿಲ್ಲ, ಅದು ಕುಡಿದ್ರೆ ಶಕ್ತಿ ಬರ್ತೈತಲ್ಲ.
ಮತ್ತೆ ಯಾದ ಎನರ್ಜಿ ಡ್ರಿಂಕ್ ಮತ್ತೆ ಹಿಂಗೆ ಹಿಂಗ ಹಿಂಗ ಹೇಳ ಎನರ್ಜಿ ಡ್ರಿಂಕ್ ಅಂತೇಳಿ.
ಗೊತ್ತಾಗ್ಲಿಲ್ಲ ಮರೆ.
ತಗೋ
ಎಷ್ಟು ಮರೆ ಅದಕ್ಕೆ?
30 ರೂಪಾಯಿದಕ್ಕ.
ಬ್ಯಾಡ ಬಿಡು, ಕ್ಯಾನ್ಸಲ್ ಇದು.
ಮತ್ತೇನ್ ಕೊಡ್ಲಿ?
ಸ್ಟಿಂಗ್ ಎಷ್ಟು ರೂಪಾಯಿ ಅದಕ್ಕೆ?
ತಗೋ 20.
ಇದಕ್ಕೆ ಎಷ್ಟು? ಇದು ಕ್ಯಾನ್ಸಲ್.
ಮತ್ತೇನ್ ಕೊಡ್ಲಿ?
ಫ್ರೂಟಿ ಕೊಡ,
ಏ ಒಂದ್ ಹೇಳಿ ಏನ್ ಕೊಡ್ಬೇಕಂತೇಳಿ.
ಫ್ರೂಟಿ ಕೊಡು.
ತಗೋ 10 ರೂಪಾಯಿ.
ಎಷ್ಟು ರೂಪಾಯಿ ಇದಕ್ಕೆ? ಬ್ಯಾಡ, ಚಾ ಕೊಡು. ಇದು ಕ್ಯಾನ್ಸಲ್.
ಯಾವ್ದಾರ ಒಂದ್ ಹೇಳಲಿ, ಫ್ರೂಟಿ ಮಾಜಾ ಈ ಏನೇನಾರ ಅನ್ಕೋತ.
ಚಾ ಕೊಡು. ಚಾ ಎಷ್ಟು ಅಣ್ಣ?
ಫುಲ್ಲಿಗ ಆತ, ಹಾಪಿಗ 5.
ಹಾಪ್ ಕೊಡು ಮಾರ್ರೆ.
ಹಾಪ್
ಹಾಪಿನೊಳಗೇನು ಹಾಪ್ ಬರ್ತೈತನ?
ಓಲೆ ಮನಿಗ್ ಹೋಗ್ಲೆ.
ಕೊಡು ಮಾರ್ರೆ.
ಹಾಪ್ ಚಾ ಅಲ್ಲ,
ಅಣ್ಣ ಮುರ್ದಿದ್ದೇನ್ರ ಬಿಸ್ಕೆಟ್ ಐತನ?
ನಾನಾ ಮುರ್ಜನ್ ನೋಡ ತಿಂತೇನ್ ನನ್ನ.
ಬ್ಯಾಡೋ ಮಾರ್ರೆ, ಚಾ ಕೊಡು ಸಾಕು.
ಬಲೇಲೆ.
ಹಾ ಅಣ್ಣ.
ಮುರಿದಿದ್ದ ಬಿಸ್ಕಿಟ್ ಐತಿ, 10 ರೂಪಾಯ್ದ 5 ರೂಪಾಯಿ ಮಾಡ್ಕೊಡತನ್ ತಗೋ.
ಹಾ. ಮಸ್ತ್ ಇತ್ತಲು.